Hi friends, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಂದಿನಂತೆ ಇವತ್ತು ಕೂಡ ಒಂದು ಯೂಸ್ಫುಲ್ ವಿಡಿಯೋನ ತಂದಿದ್ದೀನಿ. ಇವಾಗ ಮಳೆಗಾಲ, ಚಳಿಗಾಲ ಸ್ಟಾರ್ಟ್ ಆಗ್ತಾ ಇದೆ. ಎಲ್ರಿಗೂ ಹಿಂಡಿಗಳು ಕ್ರ್ಯಾಕ್ ಆಗುತ್ತೆ. ಈಗ ನಾನು ಹೇಳುವಂಥ ಮನೆ ಮದ್ದು ಸೂಪರ್ ಆಗಿ ವರ್ಕ್ ಆಗುತ್ತೆ ಫ್ರೆಂಡ್ಸ್. ಒಂದೇ ಸಲಕ್ಕೆ ನಿಮ್ಮ ಕ್ರ್ಯಾಕ್ ಆಗಿರುತ್ತಲ್ಲ ಹಿಂಡಿಗಳು, ಅದೆಲ್ಲವೂ ಕೂಡ ಒಂದೇ ಸತಿಗೆ ವಾಸಿ ಆಗುತ್ತೆ. ಮತ್ತೆ ಪಾದ ತುಂಬಾನೇ ಸ್ಮೂತ್ ಆಗುತ್ತೆ. ತುಂಬಾ ಕ್ರ್ಯಾಕ್ ಆಗೋವ್ರಿಗೆ ಬಿಟ್ಕೋಬಾರ್ದು. ಸ್ವಲ್ಪ ಕ್ರ್ಯಾಕ್ ಆಗಿದ ತಕ್ಷಣನೇ ಟ್ರೀಟ್ಮೆಂಟ್ ಮಾಡಿಕೊಂಡ್ರೆ ಒಂದೇ ದಿನಕ್ಕೆ ಹೀಲ್ ಆಗುತ್ತೆ ಫ್ರೆಂಡ್ಸ್. ತುಂಬ ದಿ ತುಂಬ ದಿನ ಹಾಗೆ ಬಿಟ್ವಿ ಅಂತ ಹೇಳಿದ್ರೆ ಕ್ರ್ಯಾಕ್ ಜಾಸ್ತಿ ಆಗಿ ನೋವಾಗುತ್ತೆ, ಮತ್ತೆ ನಡೆಯೋಕ್ಕಾಗಲ್ಲ, ಚರ್ಮ ಕಿತ್ತು ಬರ್ತಿರುತ್ತೆ, ಮತ್ತೆ ತುಂಬಾನೇ ಪೇಯ್ನ್ ಸ್ಟಾರ್ಟ್ ಆಗಿಬಿಡುತ್ತೆ ಅಲ್ವಾ ಫ್ರೆಂಡ್ಸ್. ನಾವು ನಮ್ಮ ಫೇಸ್ ಬಗ್ಗೆ ಎಷ್ಟು ಗಮನ ಕೊಡ್ತೀವಿ ಅಲ್ವಾ? ನಮ್ಮ ಮುಖ ಚೆನ್ನಾಗಿ ಕಾಣಿಸ್ಬೇಕು ಅಂತ ಮನೆ ಮದ್ದುಗಳನ್ನೆಲ್ಲ ತುಂಬಾನೇ ಅಪ್ಲೈ ಮಾಡ್ತೀವಿ. ಆದರೆ ನಮ್ಮ ಪಾದಗಳ ಬಗ್ಗೆ ತುಂಬಾನೇ ನಿರ್ಲಕ್ಷ್ಯ ಮಾಡ್ತೀವಿ. ಹಾಗೆ ಮಾಡದೆ ಪಾದಗಳ ಬಗ್ಗೆನೂ ಕೂಡ ಹೆಚ್ಚಿನ ಗಮನ ಕೊಡಬೇಕು. ಚಳಿಗಾಲ ಸ್ಟಾರ್ಟ್ ಆಗ್ತಾ ಇದೆ. ನನ್ನ ಕಾಲಲ್ಲೂ ಕೂಡ ಕೆಲವು ಕ್ರ್ಯಾಕ್ ಆಗಿದೆ. ಒಂದು ಎರಡು ಕ್ರ್ಯಾಕ್ ಮಾತ್ರ, ಜಾಸ್ತಿ ಏನಾಗಿಲ್ಲ. ಅದಕ್ಕೆ ಮನೆ ಮದ್ದನ್ನ ಮಾಡಿದ್ದೀನಿ. ಚಳಿಗಾಲ ಸ್ಟಾರ್ಟ್ ಆಗಿದೆ ಅನ್ನೋ ಅಂದಿದ ತಕ್ಷಣನೇ ಈ ಮನೆ ಮದ್ದನ್ನ ಮಾಡಿ ಹಚ್ಚಿ ಪಾದಗಳನ್ನು ಆರೋಗ್ಯವಾಗಿ ಮತ್ತು ಸೌಂದರ್ಯವಾಗಿಡಿ. ಚಳಿಗಾಲ ಅಂತಾನೆ ಅಲ್ಲ, ಕೆಲವ್ರಿಗೆ ಎಲ್ಲ ಕಾಲದಲ್ಲೂ ಹಿಂಡಿ ಹೊಡೆಯುತ್ತಾನೆ ಇರುತ್ತೆ. ಅದರಿಂದ ಅವಾಗ ಅವಾಗ ಈ ರೀತಿ ಮನೆ ಮದ್ದನ್ನ ಮಾಡ್ಕೋಬೇಕು. ನಮಗೆ ಸ್ವಲ್ಪ ಹಿಂಡಿ ಕ್ರ್ಯಾಕ್ ಬಂದಿದೆ, ರಫ್ ಆಗಿದೆ ಅಂದ ತಕ್ಷಣ ಈ ರೀತಿ ಮನೆ ಮದ್ದನ್ನ ಮಾಡಿ ಹಚ್ಚಿ. ಡೀಪ್ ಕ್ರ್ಯಾಕ್ ಆಗಿರ್ತಕ್ಕಂಥ ಜಾಗ ಅದಕ್ಕೆ ತುಂಬ ನೀಟಾಗಿ ಹಚ್ಬೇಕಾಗುತ್ತೆ. ಜಾಸ್ತಿ ಕ್ರ್ಯಾಕ್ ಆಗೋಕ್ಕೆ ಬಿಡಬೇಡಿ, ಬ್ಲೀಡಿಂಗ್ ಆಗುವವರೆಗೂ ಬಿಡಬೇಡಿ. ಆಮೇಲೆ ನೀವು ಎಷ್ಟು ಟ್ರೀಟ್ಮೆಂಟ್ ಮಾಡಿದ್ರೂ ಅದು ಸರಿ ಹೋಗಲ್ಲ. ಆಮೇಲೆ ತುಂಬಾ ಟೈಮ್ ತಗೊಳುತ್ತೆ ವಾಸಿ ಆಗೋದಕ್ಕೆ. ಹಾಗಾದರೆ ಈ ಮನೆ ಮದ್ದನ್ನು ಹೇಗೆ ಮಾಡೋದು ಅನ್ನೋದನ್ನ ನೋಡೋಣ ಬನ್ನಿ. ಫಸ್ಟ್ ನಾವು ಒಂದು ಬೌಲ್ಗೆ ಒಂದು ಸ್ಪೂನ್ ಸಕ್ಕರೆನ ತಗೋಬೇಕು. ಇದಕ್ಕೆ ಒಂದು ಕಾಲು ಸ್ಪೂನು ಸೋಡಾ ಪೌಡ್ರು ಹಾಕೋಬೇಕು. ನೆಕ್ಸ್ಟು ಒಂದು ಸ್ಪೂನ್ ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ಳಿ. ಕೊಬ್ಬರಿ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿದ್ರು ಪರವಾಗಿಲ್ಲ, ನಾನೊಂದು ಎರಡು ಸ್ಪೂನ್ ಹಾಕ್ಕೊಳ್ತೀನಿ. ಸ್ವಲ್ಪ ಕ್ರೀಮಿ ಕ್ರೀಮಿಯಾಗಿ, ಜಾಸ್ತಿ ಕ್ರೀಮಿ ಕ್ರೀಮಿಯಾಗಿ ಇರಲಿ ಅಂತ ಹೇಳ್ಬಿಟ್ಟು. ನಮ್ಮ ಹಿಂಡಿಯನ್ನು ಈ ಕೊಬ್ಬರಿ ಎಣ್ಣೆ ತುಂಬಾ ಸ್ಮೂತ್ ಮಾಡುತ್ತೆ. ಕೆಲವ್ರ ಕಾಲುಗಳು ರಫ್ ಆಗಿರುತ್ತೆ, ಯಾರ್ಯಾರು ತುಂಬ ಓಡಾಡ್ತಾರೆ ಈ ರೀತಿ ರಫ್ನೆಸ್ ಜಾಸ್ತಿ ಇರುತ್ತೆ ಅವ್ರಿಗೆ, ಅಂಥವ್ರಿಗೆ ಈ ಕೊಬ್ಬರಿ ಎಣ್ಣೆ ತುಂಬಾ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಹಾಗೆ ಒಂದು ಅರ್ಧ ಹೋಳು ನಿಂಬೆಹಣ್ಣಿನ ರಸನ ತಗೋಬೇಕು. ನಿಂಬೆಹಣ್ಣು ಏನಿದೆ ಹಿಂಡಿಗಳ ಕ್ರ್ಯಾಕ್ನಲ್ಲಿ ಸೇರಿರ್ತಕ್ಕಂಥ ಕೊಳೆ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡುತ್ತೆ ಮತ್ತು ಬ್ಲೀಚಿಂಗ್ ಮಾಡುತ್ತೆ. ಮತ್ತು ಸಿಪ್ಪೆ ಥರ ಇರುವಂಥ ಚರ್ಮ ಕೂಡ ಕ್ಲಿಯರ್ ಆಗುತ್ತೆ. ಈಗ ಈ ಎಲ್ಲ ಪದಾರ್ಥಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಒಂಥರ ಕ್ರೀಮಿ ಥರ ಆಗುತ್ತೆ. ನೋಡಿ, ಇದಕ್ಕೆ ಸಕ್ಕರೆ, ಸೋಡಾ, ಕೊಬ್ಬರಿ ಎಣ್ಣೆ, ನಿಂಬೆಹಣ್ಣು ಹಾಕಿರೋದ್ರಿಂದ ಮಿಕ್ಸ್ ಒಳ್ಳೆ ಪೇಸ್ಟ್ ಥರ ಆಗುತ್ತೆ. ಈ ಪೇಸ್ಟನ್ನ ಹಿಂಡಿಗೆ ಹಚ್ಚೋದಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ಇದರಿಂದ ಡೆಡ್ ಸ್ಕಿನ್ ಎಲ್ಲ ಕ್ಲಿಯರ್ ಆಗುತ್ತೆ. ಯಾರಿಗೆ ಹಿಂಡಿ ತುಂಬಾನೇ ಒಡೆದಿರುತ್ತೋ, ಅಂದರೆ ಡೀಪ್ ಕ್ರ್ಯಾಕ್, ಡೀಪಾಗಿ ಕ್ರ್ಯಾಕ್ ಆಗಿರುತ್ತಲ್ಲ, ಅವರು ಕ್ರೀಮ್ನ ಅಪ್ಲೈ ಮಾಡೋ ಮುಂಚೆನೆ ಒಂದು ಟಬ್ನಲ್ಲಿ ಬಿಸಿನೀರನ್ನ ತಗೊಂಡು.
ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ, ಒಂದು ಚಿಟಿಕೆ ಅರಿಶಿನ ಹಾಕಿ, ಹಾಕ್ಕೊಂಡಾದ್ಮೇಲೆ ನಿಮ್ಮ ಕಾಲನ್ನ ಈ ಥರ ಟಬ್ನಲ್ಲಿ ಇಟ್ಕೋಬೇಕು. ಸ್ವಲ್ಪ ಹೊತ್ತು ಇಟ್ಕೊಳ್ಳಿ, ಒಂದು ಅವರ್ ಆದರೂ ಇಟ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಒಡಕಿನಲ್ಲಿ ಸೇರಿರ್ತಕ್ಕಂಥ ಕೊಳೆ ಎಲ್ಲ ಕೂಡ ರಿಮೂವ್ ಆಗುತ್ತೆ. ಹಾಗೆ ಹಿಂಡಿ ಗಟ್ಟಿ ಏನಿರುತ್ತೆ ಪೋರ್ಷನ್, ಹಿಂಡಿಲಿ ಗಟ್ಟಿಯಾದಂಥ ಪೋರ್ಷನ್ ಏನಿರುತ್ತೆ ಅದು ಕೂಡ ತುಂಬ ಸ್ಮೂತ್ ಆಗುತ್ತೆ. ಅದಾದಮೇಲೆ ಕ್ರೀಮ್ನ ಅಪ್ಲೈ ಮಾಡೋದಕ್ಕೆ ಈಸಿ ಆಗುತ್ತೆ. ಹೀಗೆ ನಿಮ್ಮ ಕಾಲನ್ನ ನೆನೆಸಿ ಸ್ಮೂತ್ ಮಾಡ್ಕೊಂಡಾಗ ನಾನು ಏನು ಹೇಳ್ದಿ ಹೇಳಿದ್ದೀನಿ ಮನೆ ಮದ್ದೇನಿದೆ ಅದನ್ನ ಹಚ್ಚೋದ್ರಿಂದ ನಿಮ್ಮ ಹೀಲ್ ನಿಮ್ಮ ಹಿಂಡಿಗಳ ಕ್ರ್ಯಾಕ್ ಬೇಗನೆ ವಾಸಿಯಾಗುತ್ತೆ ಮತ್ತು ಕ್ರ್ಯಾಕ್ ಏನಿರುತ್ತೆ ಅದು ಬೇಗ ಕೂಡ್ಕೊಳ್ಳೋಕ್ಕೆ ಸಾಧ್ಯವಾಗುತ್ತೆ. ಒಂದು ವೇಳೆ ನಿಮ್ಮ ಕಾಲಲ್ಲಿ ಲೈಟಾಗಿ ಕ್ರ್ಯಾಕ್ ಆಗಿದ್ರೆ, ಅಂದರೆ ಒಂದು ಕಡೆ ಅಥವಾ ಎರಡು ಕಡೆ, ಅವರು ಜಸ್ಟ್ ಒಂದು ಬಿಸಿನೀರಿಂದ ಒಂದು ಸಾರಿ ಕಾಲನ್ನ ತೊಳ್ಕೊಂಬಂದ್ರೆ ಸಾಕು. ನೀರಿಲ್ಲದ ಹಾಗೆ ಕಾಲನ್ನು ಒಣ ಬಟ್ಟೆಯಿಂದ ನೀಟಾಗಿ ಒರೆಸ್ಕೋಬೇಕು, ಆಯಿತಾ? ಆಮೇಲೆ ನಾನು ಹೇಳ್ದಂಥ ಕ್ರೀಮನ್ನು ಈ ರೀತಿ ಅಪ್ಲೈ ಮಾಡಿ ನೋಡಿ, ಈ ಥರ ಫುಲ್ ಅಂಗಾಲಿಗೆ ನೀಟಾಗಿ ಅಪ್ಲೈ ಮಾಡಬೇಕು. ಇವಾಗ ರೈನಿ ಮತ್ತು ವಿಂಟರ್ ಸೀಸನ್ ಸ್ಟಾರ್ಟ್ ಆಗ್ತಿರೋದ್ರಿಂದ ಬೇಡ ಬೇಡ ಅಂದು ತುಂಬ ಜನಕ್ಕೆ ಕಾಲು ಹಿಂಡಿ ಹೊಡೆಯುತ್ತೆ. ಇದು ಸರ್ವೇ ಸಾಮಾನ್ಯ. ನನಗೂ ಕೂಡ ಹೀಗೆ ಆಲ್ರೆಡಿ ಎರಡು ಕ್ರ್ಯಾಕ್ ಆಗಿದೆ. ಅದಕ್ಕೆ ನಾನು ಈ ಮನೆ ಮದ್ದನ್ನು ಮಾಡಿ ಹಚ್ತಿರೋದು. ಸ್ವಲ್ಪ ಪ್ರೆಸ್ ಮಾಡಿ ಮಸಾಜ್ ಮಾಡಿ. ನಾನು ಈ ಕ್ರೀಮನ್ನು ಸ್ಕ್ರಬ್ಬರ್ ಸ್ಕ್ರಬ್ಬರ್ ಥರ ಯೂಸ್ ಮಾಡ್ತಾ ಇದ್ದೀನಿ. ಎಲ್ಲೆಲ್ಲಿ ನಿಮಗೆ ಹೊಡೆದಿದೆಯೋ ಅಲ್ಲಿಗೆ ಜಾಸ್ತಿ ಸ್ವಲ್ಪ ಪ್ರೆಸ್ ಮಾಡಿ ಹಚ್ಚಿ. ಇಡೀ ಪಾದಕ್ಕೆ ಇದೇ ರೀತಿ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿದಾಗೆಲ್ಲ, ಅಪ್ಲೈ ಮಾಡಿದ್ದೆಲ್ಲ ಆದಮೇಲೆ ಇದಕ್ಕೊಂದು ಪ್ಲಾಸ್ಟಿಕ್ ಕವರ್ನ ಹಾಕ್ತಾ ಇದ್ದೀನಿ. ಹೀಗೆ ಹಾಕ್ ಹೀಗೆ ಹಾಕಿ ಒಂದು ಗಂಟೆಯ ಒಂದು ಗಂಟೆ ಆದರೂ ಬಿಡಬೇಕು. ಯಾಕಂದರೆ ನಾವು ಅಪ್ಲೈ ಮಾಡಿರೋ ಕ್ರೀಮು ನಮ್ಮ ಪಾದ ನೀಟಾಗಿ ಅಬ್ಸರ್ವ್ ಮಾಡುತ್ತೆ. ನೀವು ಟಿ ವಿ ನೋಡುವಾಗ ಅಥವಾ ಮೊಬೈಲ್ ಯೂಸ್ ಮಾಡಿದಾಗ ಫ್ರೀ ಟೈಮ್ ಸಿಕ್ಕಾಗೆಲ್ಲ ಆವಾಗವಾಗ ಕವರ್ ಮೇಲಿಂದನೇ ಮಸಾಜ್ ಮಾಡ್ತೀರಿ. ನಿಮ್ಮ ಪಾದದ ಕ್ರ್ಯಾಕು, ಡೆಡ್ ಸ್ಕಿನ್ನು ಎಲ್ಲ ಕೂಡ ಕಂಪ್ಲೀಟಾಗಿ ರಿಮೂವ್ ಆಗ್ತಾ ಬರುತ್ತೆ. ನೋಡಿ, ನಮ್ಮ ಕೈಗೆ ಯಾವುದೇ ಕ್ರೀಮ್ ಕೂಡ ಅಂಟಿಲ್ಲ, ಅಷ್ಟು ಚೆನ್ನಾಗಿದೆ. ಇದನ್ನು ನೀವು ಮಲಗೋ ಸಮಯದಲ್ಲಿ ಹಚ್ಬೋದು. ರಾತ್ರಿ ಎಲ್ಲ ನೀವು ಕ್ರೀಮ್ನ ಹಚ್ಚಿ ಬಿಡ್ತೀವಿ ಅನ್ನೋದಾದರೆ ಈ ಕವರ್ ಮೇಲೆ ಒಂದು ಸಾಕ್ಸ್ನ ಹಾಕೊಳ್ಳಿ. ಸೊ ನೀವು ಮಲ್ಕೊಂಡಾಗ ಕವರ್ ಬಿದ್ದು ನಿಮ್ಮ ಬೆಡ್ಶೀಟ್ಗೆ ಗಲೀಜೆಲ್ಲ ಆಗೋದಿಲ್ಲ ಅಲ್ವಾ? ಇದೇ ರೀತಿಯಾದ ಬ್ಯೂಟಿಫುಲ್ ಟಿಪ್ಸು ಮತ್ತು ನಾಲೆಡ್ಜಬಲ್ ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.